ನಟಿ ramya, ನಟಿ radhika, ನಟಿ rakshita, rachita ram ಇವರೆಲ್ಲ sandalwood ನಲ್ಲಿ ನೇಮ್ ಫೇಮ್ ಗಳಿಸ್ಕೊಂಡಿರೋ ನಟಿಯರು. ಇವರಷ್ಟೇ ಅಲ್ಲ, ಇನ್ನೂ ಕೆಲವು ನಟಿಯರು ಸಹ kannada ಸಿನಿರಂಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಆದ್ರೆ ಟಾಪ್ ನಟಿಯರು ಅಂದಾಕ್ಷಣ ತಲೆಯಲ್ಲಿ ಥಟ್ಟನೆ ಬರೋ ಹೆಸರೇ ಈ ನಟಿಯರದ್ದು. ಈ ನಟಿಯರಲ್ಲಿ ಒಂದು ಸಾಮ್ಯತೆ ಇದೆ ಅನ್ನೋದನ್ನ ಗಮನಿಸಿದ್ದೀರಾ? ಗೊತ್ತಾಗಿಲ್ವಾ? ಇವರೆಲ್ಲರ ಹೆಸರು ಆರಂಭವಾಗೋದೇ R ಅಕ್ಷರದಿಂದ. ಕಾಕತಾಳೀಯವೋ ಏನೋ, R ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಇಟ್ಕೊಂಡು ಬಂದ ನಟಿಯರಲ್ಲಿ ಗೆದ್ದವರೇ ಹೆಚ್ಚು. ಇದು ಇಂದು ನಿನ್ನೆಯ ನಂಬಿಕೆ ಅಲ್ಲ, ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿರೋ ಪದ್ಧತಿ. ಇದೇ ಕಾರಣಕ್ಕೇನೆ ಸಿನಿರಂಗದಲ್ಲಿ ಏನನ್ನಾದರೂ ಸಾಧಿಸ್ಬೇಕು ಅಂತ ಕನಸು ಕಟ್ಕೊಂಡು ಬರೋರು ತಮ್ಮ ತಮ್ಮ ಹೆಸರನ್ನ ಬದಲಿಸ್ಕೊಂಡು R ಅಕ್ಷರದಿಂದ ಹೆಸರನ್ನ ಇಟ್ಕೊಂಡು ಸಿನಿರಂಗಕ್ಕೆ ಪ್ರವೇಶ ಮಾಡ್ತಾರೆ. ಈ ಬಗ್ಗೆ sandalwood ನಲ್ಲಿ ಆಗಾಗ ಚರ್ಚೆಯಾಗ್ತಲೇ ಇದೆ. ಆದ್ರೆ ಒಮ್ಮೆ ಯಶಸ್ವಿಯಾಗಿರೋ ನಟಿಯರ ಪಟ್ಟಿ ನೋಡಿದಾಗ R ಅಕ್ಷರದ ನಟಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ತಾರೆ. ಹಾಗಂತ R ಅಕ್ಷರ kannada ಚಿತ್ರರಂಗದಲ್ಲಿ ಕೆಲಸ ಮಾಡುವ ನಟಿಯರಿಗಷ್ಟೇ ಲಕ್ಕೀನಾ, ನಟರಿಗಿಲ್ವಾ ಅಂತ ನೋಡೋದಾದ್ರೆ ಖಂಡಿತ ಇಲ್ಲ. ಕನ್ನಡದ ನಟರಿಗೂ R ಅಕ್ಷರ ಅದೃಷ್ಟದ ಬಾಗಿಲಿನ ಬೀಗದ ಕೈ ಇದ್ದ ಹಾಗೆ. ಒಮ್ಮೆ kannada ಸಿನಿರಂಗದ ಇತಿಹಾಸದ ಪುಟ ತಿರುವಿ ಹಾಕಿದ್ರೆ ಸಾಕು, R ಅಕ್ಷರದ ನಟರ ದೊಡ್ಡ ಪಟ್ಟಿಯೇ ಸಿಗುತ್ತೆ. ಅದರಲ್ಲಿ ಟಾಪ್ನಲ್ಲಿ ಇರೋರೇ drrajkumar. ಹೌದು, R ಅಕ್ಷರ ಲಕ್ಕಿ ಅನ್ನೋದು ಬಹುಶಃ drrajkumar ಕಾಲದಿಂದಲೇ ಶುರುವಾಗಿತ್ತು ಅನ್ಸುತ್ತೆ. ಅಣ್ಣ ಅವರ ಮೂಲ ಹೆಸರು ಮುತ್ತುರಾಜ್ ಅನ್ನೋದು ಎಲ್ರಿಗೂ ಗೊತ್ತು. ಮೊದಲ ಸಿನಿಮಾ ಬೇಡರ ಕಣ್ಣಪ್ಪ ಸಮಯದಲ್ಲಿ ಎಚ್ ಎಲ್ ಎನ್ ಸಿಂಹ ಹೆಸರು ಬದಲಿಸಿದ್ರು. ಮುತ್ತುರಾಜ್ ಅಂತ ಇದ್ದ ಹೆಸರನ್ನ rajkumar ಅಂತ ಬದಲಾಯಿಸಿದ್ರು. ಅಲ್ಲಿಂದ rajkumar ಸ್ಟಾರ್ಡಮ್ ಹೇಗೆ ಬೆಳೀತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸೂಪರ್ ಸ್ಟಾರ್ rajanikanth ಹೆಸರು ಕೂಡ ಚಿತ್ರರಂಗಕ್ಕೆ ಬಂದ ಮೇಲೆ ಬದಲಾಗಿದ್ದು. ಶಿವಾಜಿರಾವ್ ಆಗಿದ್ದವರು ಸಿನಿಮಾಗೆ ಎಂಟ್ರಿ ಕೊಡ್ತಿದ್ದ ಹಾಗೆ rajanikanth ಆಗಿ ಬದಲಾದ್ರು. ಈಗ ಭಾರತದ ಬಹುಬೇಡಿಕೆಯ ಹಾಗೂ ದುಬಾರಿ ನಟರಾಗಿದ್ದಾರೆ. ಇನ್ನು ಕ್ರೇಜಿ ಸ್ಟಾರ್ ravichandran ಹುಟ್ಟಿದ ಹೆಸರೇ R ಅಕ್ಷರದಿಂದ ಆರಂಭವಾಗಿದೆ. ಒರಿಜಿನಲ್ ಹೆಸರು ಇಟ್ಕೊಂಡೇ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ravichandran ಅವರು ಕ್ರೇಜಿ ಸ್ಟಾರ್ ಆಗಿದ್ದು ಹೇಗೆ ಅಂತ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಇಂದಿಗೂ ಅವರಿಗೆ ಅವರೇ ಸಾಟಿ. ಹಾಗೆಯೇ ಕನ್ನಡದ ಸ್ಟಾರ್ ಪಟ್ಟಿಯಲ್ಲಿರುವ ಮತ್ತೊಬ್ಬ ನಟ ramwesh aravind. R ಅಕ್ಷರದಿಂದ ಆರಂಭವಾಗುವ ಹೀರೋಗಳಲ್ಲಿ ಇವರು ಕೂಡ ಒಬ್ರು. ಇವರ ಮೂಲ ಹೆಸರು ramesh aravind. ಚಿತ್ರರಂಗಕ್ಕೆ ಎಂಟ್ರಿ ಕೊಡೋದಕ್ಕಾಗಿ ಇವರ ಹೆಸರೇನೂ ಬದಲಾಗ್ಲಿಲ್ಲ. R ಅಕ್ಷರದಿಂದ ಆರಂಭವಾಗಿರುವಂತಹ ನಟರಿಗೆ ಸಿಕ್ಕ ಯಶಸ್ಸು ಇವರಿಗೂ ಸಿಕ್ಕಿತ್ತು. kannada ಚಿತ್ರರಂಗವಷ್ಟೇ ಅಲ್ಲ, ಪರಭಾಷೆಯಲ್ಲೂ ಇವರು ಮಿಂಚಿದ್ದಾರೆ. ಇನ್ನು R ಅಕ್ಷರದಿಂದ ಶುರುವಾಗುವ ದೊಡ್ಡ ನಟರ ಪಟ್ಟಿನೇ ಇದೆ. raghavendra rajkumar, ramkumar ಹೀಗೆ ಹಲವಾರು ಮಂದಿ ಇದ್ದಾರೆ. ಹಾಗೆ ಹಿರಿಯ ನಟರಲ್ಲಿ ramesh bhat, rangayan raghu, ರಘುವೀರ್, ರಾಮಕೃಷ್ಣ ಸೇರಿದ ಹಾಗೆ ಕನ್ನಡದ ಹಲವು ನಟರಿಗೆ ಯಶಸ್ಸು ಸಿಕ್ಕಿದೆ. ಹಾಗಂತ ಹೆಸರಷ್ಟೇ ಅದೃಷ್ಟ ಅನ್ನೋದಲ್ಲ, ಅವರ ಪ್ರತಿಭೆ ಎಲ್ಲದಕ್ಕಿಂತ ದೊಡ್ಡದು.
ನಾಯಕಿಯರ ಹೆಸರು ’R’ ಅಕ್ಷರದಿಂದ ಶುರುವಾಗಿದ್ರೆ ಸಕ್ಸಸ್ಫುಲ್ ನಟಿಯರಾಗ್ತಾರೆ ಅನ್ನೋ ನಂಬಿಕೆಗೆ ಈಗ ನಟರ ಹೆಸರು ಕೂಡ ತಳಕು ಹಾಕಿಕೊಂಡಿದೆ ಅಷ್ಟೇ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.